ನನ್ನ ಹೆಸರು ಅನಂತಮ್ಮ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಪ್ರೌಢಶಾಲೆ ದುಗನೂರು.
ಮೆಂಟಲ್.
ನಾನು ಇನ್ಸ್ಪೈರ್ಡ್ ಅವಾರ್ಡ್ನಲ್ಲಿ ಒಂದು ಪ್ರಾಜೆಕ್ಟ್ ಮಾಡಿದ್ದೇನೆ.
ಡ್ಯಾನ್ಸ್.
ಅದರ ಹೆಸರು ಹಳ್ಳಿಯ ಮಿತಿಗೆ ಪ್ರಾಣಿಗಳು ಹಾದು ಹೋಗುವುದನ್ನು ಪತ್ತೆಹಚ್ಚಲು ಸ್ಮಾರ್ಟ್ ಅರಣ್ಯ ಬೇಲಿಯನ್ನು ಮಾಡಿದ್ದೇನೆ. ಈ ಸ್ಮಾರ್ಟ್ ಅರಣ್ಯ ಬೇಲಿಯಲ್ಲಿ ಬಳಸಿದ ಉಪಕರಣಗಳು transformer, buzzer, diode, L E D, photo diode, I R L E D. ಅರಣ್ಯ ಸಂಪರ್ಕವಿರುವ ಹಳ್ಳಿಗಳಲ್ಲಿ ಪ್ರಾಣಿಗ ಪ್ರಾಣಿಗಳು ಮತ್ತು ಮಾನವರ ಕಾದಾಟ ನಡೆಯುತ್ತದೆ. ಮಾನವರ ನಡುವೆನೂ ಸಹ ಕಾದಾಟ ನಡೆಯುತ್ತದೆ. ಅರಣ್ಯ ಸಂಪರ್ಕವಿರುವ ಹಳ್ಳಿಗಳಲ್ಲಿ ಮನೆಗಳು ಮತ್ತು ವಸತಿಗಳು ಸಾಮಾನ್ಯವಾಗಿ ಅರಣ್ಯ ಪಕ್ಕದಲ್ಲಿ ಇರುತ್ತವೆ. ಈ ಕೃಷಿ ಉತ್ಪಾದನದಲ್ಲಿ ಕಾಡು ಪ್ರಾಣಿಗಳ ಪ್ರವೇಶವನ್ನು ತಡೆಗಟ್ಟಲು ನಾವು ಈ ಸ್ಮಾರ್ಟ್ ಬೇಲಿಯನ್ನು ಬಳಸಿದ್ದೇವೆ. ಇದರಿಂದ ತಲೆ ಈ ಪ್ರಾಣಿಗಳಿಂದ ಮಾನವರಿಗೆ ಯಾವುದೇ ತೊಂದರೆ ಆಗದಂತೆ ಈ ಸ್ಮಾರ್ಟ್ ಬೇಲಿಯನ್ನು ನಾವು ಬಳಸಿದ್ದೇವೆ. ಈ ಸ್ಮಾರ್ಟ್ ಬೇಲಿಯಲ್ಲಿ ನಾವು ಪ್ರಾಣಿಗಳ ಎಚ್ಚರಿಕೆಯನ್ನು ಜನರಿಗೆ ಹೇಳ್ಬೇಕಾದ್ರೆ, ಇಲ್ಲಿ ಒಂದು ಪ್ರಾಣಿ ಪ್ರವೇಶ ಮಾಡಿ ಈ ಅರಣ್ಯ ಬೇಲಿಯ ಸಮೀಪ ಬಂದಾಗ ಬಜರ್ನಿಂದ ಶಬ್ದ ಉತ್ಪತ್ತಿಯಾಗುತ್ತದೆ. ಈ ಶಬ್ದದಿಂದ ಜನರು ಜಾಗೃತಿಯನ್ನು ವಹಿಸುತ್ತಾರೆ. ಈ ಶಬ್ದ ಐಆರ್‌ಲಿನಿಂದ ಬಂದಿರುವ ಶಬ್ದವು ಫೋಟೋ ಡಯೋಡ್ಗೆ ಹೋಗುತ್ತದೆ. ಐಆರ್‌ಲಿನಿಂದ ಬಂದ ಶಬ್ದವು ಬೆಳಕಿನ ಕಿರಣಗಳ ಮೇಲೆ ಬಿದ್ದಾಗ ಫೋಟೋ ಡಯೋಡ್ಗೆ ಹೋಗುತ್ತದೆ. ಅಲ್ಲಿ ಶಬ್ದ ಉತ್ಪತ್ತಿ, ಬಜರ್ನಿಂದ ಶಬ್ದ ಉತ್ಪತ್ತಿ ಆಗುತ್ತದಲ್ಲ, ಈ ಶಬ್ದದಿಂದ ಎಲ್ಲರಿಗೆ ಎಚ್ಚರಿಕೆ ಮೂಡುತ್ತದೆ. ಅವರು ತಮ್ಮ ಜಾಗರೂಕತೆಯನ್ನು ವಹಿಸುತ್ತಾರೆ.
ಸುಮ್ಮನೆ ಎರಡು ನಿಮಿಷ. ಹ್ಞೂ.